ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಪಟ್ಲಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು, ಹಾಗಲಕಾಯಿ, ಬೆಂಡೆಕಾಯಿ, ಗೋರಿಕಾಯಿ, ನಿಂಬೆಹಣ್ಣು, ಹಸೆ ಶುಂಠಿ, ಕೊತ್ತಂಬರಿ ಸೊಪ್ಪು. ತರಕಾರಿ, ತರಕಾರಿ, ತರಕಾರಿ ಅಮ್ಮ, ತರಕಾರಿ, ತರಕಾರಿ.
ಅಣ್ಣ, ಹಸ್ರುಕಾಯಿ ಇದಾವೆ?
ಹ್ಞೂ, ಐದ ಬಾರಕ್ಕ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕ್ಯಾರೆಟು, ಹುಳ್ಳಿಕಾಯಿ, ಬದನೆಕಾಯಿ, ಪಟ್ಲುಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಗೋರಿಕಾಯಿ, ನಿಂಬೆಹಣ್ಣು, ಹಸೆ ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ಐತೆ ಬಾರಕ್ಕ. ಏನು ಕೊಡಲಿ?
ಹಸ್ರುಕಾಯಿ ಬೇಕಾಗಿತ್ತಪ್ಪ ಒಂದು ಕಾಲು ಕೆಜಿ. ಹೆಂಗೆ ಹಸ್ರುಕಾಯಿ ಕಾಲು ಕೆಜಿ?
30 ರೂಪಾಯಿ ಕಣಕ್ಕ, ಕಾಲು ಕೆಜಿ 30.
ಅಯ್ಯೋ ಶಿವನಿ, ಇದೇನು ಮಾರಾಯ ನೀನು ಹಸ್ರುಕಾಯಿ ಕಾಲು ಕೆಜಿ 30 ರೂಪಾಯಿ ಹೇಳ್ತೀಯ? ಹಾಂ, 20 ರೂಪಾಯಿ ಅಲ್ವೇ ಕಾಲು ಕೆಜಿ?
ಹ್ಞೂನಕ್ಕ, ರೇಟ್ ಆಗೈತೆ. ಕಾಲು ಕೆಜಿ ಮಿಕ್ಸು 40 ರೂಪಾಯಿ, ಟೊಮೊಟೊ 80 ರೂಪಾಯಿ, ಹಾಗಲಕಾಯಿ ಕಾಲು ಕೆಜಿ 15 ರೂಪಾಯಿ, ಬೆಂಡೆಕಾಯಿ ಕಾಲು ಕೆಜಿ 20. ನೋಡಿ, ಏನು ಕೊಡಲಿ? ಆಲೂಗೆಡ್ಡೆ 40 ರೂಪಾಯಿ ಕೆಜಿ.
ಬದನೆಕಾಯಿ ಹೆಂಗೆ?
ಬದನೆಕಾಯಿ 15 ರೂಪಾಯಿ ಕಾಲು ಕೆಜಿ.
ಅಯ್ಯೋ ಯಪ್ಪ, ಇದೇನು ಮಾರಾಯ ನೀನು ತರಕಾರಿ ಎಲ್ಲ ಈ ಪಾಟಿ ರೇಟ್ ಹೇಳ್ತೀಯ? ಅಲ್ಲ, ಬದನೆಕಾಯಿ ನೋಡಿದ್ರೆ 20 ರೂಪಾಯಿ ಕೆಜಿ ತಪ್ಪು 40 ರೂಪಾಯಿ ಅಂತೀಯ. ಅಯ್ಯೋ, ಏನು ರೇಟ್ ಆಗೈತೆ ತರಕಾರಿ? ಅಲ್ಲ, ಟೊಮೆಟೊ ಹಣ್ಣು 80 ರೂಪಾಯಿ.
ಹ್ಞೂನಕ್ಕ, 100 ರೂಪಾಯಿ ಇತ್ತು, ಇವಾಗ 80 ರೂಪಾಯಿ ಆಗೈತೆ. ನಿನ್ನೆ ಎಲ್ಲ 100 ರೂಪಾಯಿಗೆ ಮಾರಿದ್ವಿ.
ಬದನೆಕಾಯಿ ಇದಾವೇನಪ್ಪ ಪಾಪ?
ಹ್ಞೂ, ಐದಾ ಬಾರಜ್ಜಿ, ಕಾಲು ಕೆಜಿ 15 ರೂಪಾಯಿ.
15 ರೂಪಾಯಿ? ಅಲ್ಲ, ಕೆಜಿ 40 ರೂಪಾಯಿಂದ ಇವಾಗಿನ ಬದನೆಕಾಯಿ.
ಇಲ್ಲ ಅಕ್ಕ, 15 ರೂಪಾಯಿ ಕಾಲು ಕೆಜಿ, ಅರ್ಧ ಕೆಜಿ 30, 1 ಕೆಜಿ 60 ರೂಪಾಯಿ.
ರಾಮ ರಾಮ ರಾಮ, ಇದೇನು ಎಲ್ಲ ಈ ಪಾಟಿ ರೇಟ್ ಹೇಳ್ತೀಯಣ್ಣ? ಹೈ ರೇಟ್ ನಿನ್ ತರಕಾರಿನ? ಏ ಹೇಳತ್ತ, ಏನು ರೇಟ್ ಆಗೈತೆ ಅಂದ್ರೆ ಅದಕ್ಕೆ ಅಳ್ತೇನೆ ಬೇಡ್ವಿ. ನೋಡಿ ನಿಂಗೆ ಜಸ್ರು ಕಾಲು ಕೆಜಿ 20 ರೂಪಾಯಿ ಇದ್ದಿದ್ದ 30 ರೂಪಾಯಿ ಹೇಳ್ತಾನೆ ನೀವು ಅಣ್ಣಯ್ಯ.
ಹ್ಞೂನಕ್ಕ, ಎಲ್ಲ ರೇಟ್ ಆಗೈತೆ. ಇವಾಗ ಜಾಸ್ತಿ ಮಳೆ ಬರ್ತಾ ಐತಲ್ಲ, ಅದಕ್ಕೆ ಎಲ್ಲ ಕೊಳ್ತೋಗ್ತಾ ಐತೆ ತರಕಾರಿ ಎಲ್ಲನ. ಅದಕ್ಕೇ ಜಾಸ್ತಿ ರೇಟ್ ಕಣಕ್ಕ ಇವಾಗ.
ಏ ಹೇಳತ್ತ, ಹ್ಞೂ, ಆ ಉಳುಕ್ ಬದ್ನೆಕಾಯಿಗೆ 60 ರೂಪಾಯಿ ಹೇಳ್ತಿಯಲ್ಲ ಮಾರಾಯ ನೀನು. 20 ರೂಪಾಯಿ ಕೆಜಿ ಬದ್ನೆಕಾಯಿಗೆ ಅನ್ವ ತತ್ತಾರೆ ಇಲ್ಲಿ ಬೆಳ್ದಿರೋರು. ಹ್ಞೂ, ಈ ನಡುವೆ ಯಾರು ತಂದಿಲ್ಲ ಅಷ್ಟೇನು.
ಅದಕ್ಕೆ ಕಣಜ್ಜಿ, ರೇಟ್ ಆಗಿರೋದಕ್ಕೇ ಬದನೆಕಾಯಿ ಬರ್ತಾ ಇಲ್ಲ, ಅದಕ್ಕೆ ರೇಟ್ ಆಗಿರೋದು ಅಷ್ಟೇನೆ.
ಕಾಲು ಕೆಜಿ 20 ರೂಪಾಯಿ ಮಾಡ್ಕೊಂಡು ಕೊಡು ಸುಮ್ಮನೆ ಹಸ್ರುಕಾಯಿ ಅಷ್ಟೇನಿ ಒಂದು ಕಾಲು ಕೆಜಿ.
ಇಲ್ಲ ಅಕ್ಕ, ಇಲ್ಲ ಅಕ್ಕ, ಬರೋದಿಲ್ಲ. ಹ್ಞೂ, ನನಗೇನೆ ಅದ್ರಾಗ ಏನು ಸಿಗಲ್ಲ, 2 ರೂಪಾಯಿ ಸಿಗುತ್ತೆ ಅಷ್ಟೇ. ಏನಿಲ್ಲ ಕಣಕ್ಕ, ಬರೋದಿಲ್ಲ. ಅದು 30 ರೂಪಾಯಿ ನನಗೆ ಬೀಳುತ್ತೆ. ನನಗೇನೋ 1 ರೂಪಾಯಿ 2 ರೂಪಾಯಿ ಸಿಗ್ಬೋದು ಅಷ್ಟೇ. ಕೊಡೋಕ್ಕಾಗಲ್ಲ ಕಣಕ್ಕ ಅಷ್ಟು ಕಡಿಮೆನ.
ಏ ಬರುತ್ ಕೊಡು ನೀನು. ಏ ನಂಗೆ ನೀನು ಅಳ್ತಿಲ್ಲದ್ದು ಹೇಳ್ತೀಯ. ಹಾಂ, ಬೆಂಡೆಕಾಯಿ ಹೆಂಗೆ?
ಬೆಂಡೆಕಾಯಿ 10 ರೂಪಾಯಿ ಕಾಲು ಕೆಜಿ ಕಣಕ್ಕ, 40 ರೂಪಾಯಿ ಕೆಜಿ. ತಗೋ, ಅರ್ಧ ಕೆಜಿ 20.
ಎಣ, ಕೊತ್ತಂಬರಿ ಸೊಪ್ಪು ಐತಿ?
ಹ್ಞೂ, ಐತೆ ಬಾರಕ್ಕ, ಎಷ್ಟು ಕೊಡಲಿ?
ಹೆಂಗೆ ಶಿವಡು?
25 ರೂಪಾಯಿ ಕಟ್ಟು ಕಣಕ್ಕ.
25 ರೂಪಾಯಿ? ಇದೇನಣ್ಣ ನೀನು ಹಿಂಗೆ ಹೇಳ್ತೀಯ? 10 ರೂಪಾಯಿ ಅಲ್ವಿ? ಏ ಯಪ್ಪ, ಯಾಕ ಒಟ್ಟು ಬೊಂಬೈ ರೇಟ್ ಹೇಳ್ತಾನೆ ಕಣೆ ಮಂಜಕ್ಕ. ನೋಡು ಹಂಗೇನೆ ಏಟ್ ರೇಟ್ ಹೇಳ್ತಾನೆ ಯಪ್ಪ. ಓ, ಎಲ್ಲ 10 ರೂಪಾಯಿ ಶಿವ್ಡು ಕೊತ್ತಂಬರಿ ಸೊಪ್ಪು 25 ರೂಪಾಯಿ. ಏನು ಅದಕ್ಕೆ ಅಳ್ತೇನೆ ಬೇಡ್ವಿ ಹಿಂಗೆ ಹೇಳೋದಪ್ಪರಪ್ಪ. ಹೇಳಿರ ಅದಕ್ಕೆ ಅಳ್ತೇನೆ ಬೇಡಮ್ಮ ಹಂಗೆ ಹೇಳ್ತಾನಲ್ಲ ಯಪ್ಪ. ಅಣ್ಣ, ನೀನು ಯಾಕೆ ಈ ಪಟ್ಟಿ ತರಕಾರಿ ಹಿಂಗೆ ರೇಟ್ ಹೇಳ್ತೀಯ?
ಒಂದು ಅಳ್ತಿಗೆ ಹೇಳ್ಬೇಕಪ್ಪ, ಹೇಳಿರಿ ಹಿಂಗಲ್ಲ ಅಲ್ಲ, ಯೋಟೋ ಪ್ರೆಸ್ ತರಕಾರಿ ತತ್ತೀನಿ ಅಂತ ಹಿಂಗೆ ಈ ಪಾಟಿ ಹೇಳೋದು.
ಅಯ್ಯೋ ಅಕ್ಕ, ತಗೊಳ್ಳೋದಾದರೆ ತಗೊಳ್ಳಿ, ಸಖತ್ ರೇಟ್ ಆಗ್ಬಿಟ್ಟೈತೆ ಇವಾಗ ತರಕಾರಿ. ಯಾಕಂದರೆ ಇವಾಗ ಬರ್ತಾ ಇಲ್ಲ, ಮಳೆಗೆಲ್ಲ ಕೊಳ್ತೋಗ್ತಾ ಇರೋದ್ರಿಂದನ ರೇಟ್ ಜಾಸ್ತಿ ಆಗೈತೆ. ತಗೊಳ್ಳೋದಾದರೆ ತಗೊಳ್ಳಿ, ಇಲ್ಲಾಂದರೆ ನಾನು ಮುಂದೆ ಹೋಗ್ತೀನಿ. ಸರಿ, ಕೊಡ್ಲೇನಕ್ಕ? ಹಸ್ರುಗಾಯಿ ಕೊಡ್ಲಾ ಬೇಡವಾ?
ಹೇಳೋಣ. ಗನ್ವಾಗ ಇನ್ನೊಂದು ಮಣ್ಣೆ ಬರುತ್ತೆ. ಗನ್ವಾಗ 15 ರೂಪಾಯಿ ಶಿವ್ಡ್ ಕೊಟ್ಟು ಹೋಗುತ್ತಪ್ಪ. ಸುಮ್ಮನೆ 15 ರೂಪಾಯಿ ಶಿವಡ ಕೊಡು.
ಇಲ್ಲ ಅಕ್ಕ, ಇಲ್ಲ ಅಕ್ಕ, 20 ರೂಪಾಯಿ ಕೊಡ್ತೀನಿ ನೋಡಿ ಲಾಸ್ಟು. ತಗೊಂಬಂಗಿದ್ರೆ ತಗ, ಇಲ್ಲಾಂದ್ರೆ ಬಿಡು.
ಏ ಸುಮ್ಕಿರಿ ನೀನು, ಅಯ್ಯಪ್ಪನ ತಗೆನ್ ತಂತೀಯ, ಬೋಲ್ ಬೊಂಬೈ ರೇಟ್ ಹೇಳ್ತಾ ನಂಗೇನಿ. ಹಾಂ ಏನೋ ಇಲ್ಲೆಲ್ಲ ಅಂತಂದ್ಗಿಂದ್ಯ ತರಕಾರಿ ನಿಂತ ತಣ್ಣಡಿ ಸಿಕ್ಕಿ. ಏನು ಈ ಪಾಟಿ ರೇಟ್ ಮಾಡ್ಕೊಂಡು ಇಲ್ಲಿ ತಗೊಂಬಂದ್ರೆ ಯಾರು ತಾಂತಾರೆ? ನಿನ್ ದುಡ್ಡೇ ನೀನು ಕಲ್ಲಾಳ್ ಮಾಡ್ಕೊಂಡಿದೀಯ, ಈ ಪಾಟಿ ರೇಟ್ ಹೇಳ್ತೀಯ. ತರಕಾರಿಗೆ ಅದಕ್ಕೆ ಅಳ್ತೇನೆ ಬೇಡ್ವಿ ಹಂಗೆ ಹೇಳ್ತೀಯ. ಟಮಟೆ ಹಣ್ಣು ನೋಡಿರಿ 80 ರೂಪಾಯಿ ಕೆಜಿ ಹೇಳ್ತೀಯ. ಎಲ್ಲ ಏನು ಹಂಗೆ 20 ರೂಪಾಯಿ ಕಾಲು ಕೆಜಿ, 30 ರೂಪಾಯಿ ಕಾಲು ಕೆಜಿ ಅಂತೀಯ. ಏನು ಅದಕ್ಕೆ ಅಳ್ತೇನೆ ಬೇಡಮ್ಮಂಗೆ ಹೇಳು. ಹಿಂಗೆ ಅಪರಪ್ಪ ತಾಮಾರ್ನೆಲ್ಲ ನೋಡ್ಲಿಲ್ಲಪ್ಪ ನಾವು. ಹೇಳು, ತಣ್ಣಡಿ ಎಷ್ಟು ಹೇಳ್ತೀನಿ ನಿನ್ನ ಗಾಡಿನ. ಹ್ಞೂ, ಮತ್ತೆ ಮಸ್ತ ಬರ್ತಾರಮ್ಮ. ಹ್ಞೂ, ಅಯ್ಯಪ್ಪ, ನಂಗೆ ಯಾರು ರೇಟ್ ಹೇಳಲ್ಲ. ಗನ್ವಾಗೆ 10 ರೂಪಾಯಿ ಸಿಡ್ ಕೊತ್ತಂಬರಿ ಸೊಪ್ಪು ಕೊಟ್ಟು ಹೋಗ್ತಾರೆ, 20 ರೂಪಾಯಿ ಕೆಜಿ ಬದನೆಕಾಯಿ ಹೆಂಗೆ ಕೊಡ್ತಾರೆ. ಏ ನಂಗೆ ಅದಕ್ಕೆ ಅಳ್ತೇನೆ ಬೇಡಮ್ಮಂಗೆ ಹೇಳ್ತಾನಲ್ಲ ಈ ಅಪ್ಪ. ನಾನು ಮೊನ್ನೆ ದಿನನೇ ಬೊಯ್ಯನ ಅನ್ಕೊಂಡೆ ಲಸ್ಮಕ್ಕ ಈ ಅಪ್ಪನ. ಹ್ಞೂ, ಏಯ್ ತಾಂಡೋಗ ಮರ, ಯಾಸಿಕ್ ನಿನ್ ತರಕಾರಿನ ಬೇಡ, ಯಾತ ಬೇಡ, ನಡಿ ಅಷ್ಟೇ.
ಅಯ್ಯೋ ಅಕ್ಕ, ನೀವು ಯಾಕೆ ಗಲಾಟೆ ಮಾಡ್ತೀರಾ? ತಗೊಳ್ಳೋದಾದರೆ ತಗೊಳ್ಳಿ, ಯಾಕೆ ನನ್ನೆಲ್ಲರೂ ಜೋರು ಮಾಡ್ತಾ ಇದ್ದೀರಾ?
ಟಮಟೆ ಹಣ್ಣು ಇದಾವೇನೆ ಮಂಜಕ್ಕ ಅಯ್ಯಪ್ಪನ್ ತಾಗೆ? ಹ್ಞೂ ಬಾ ಗಿರಿ ಅಜ್ಜಿ, ಇದಾವೆ, ತಕ ಬಾ. 80 ರೂಪಾಯಿ ಕೆಜಿ. 80 ರೂಪಾಯಿ? ರಾಮ ರಾಮ ರಾಮ, ಮೊನ್ನಿನ 60 ರೂಪಾಯಿ ಕೊಡ್ತಾಳೆ, ನೀ ಅಲ್ಲ 80 ರೂಪಾಯಿ ಆತಿ. ಹಿರಿ ಅಜ್ಜಿ ಬಾ ಇಲ್ಲಿ, 80 ರೂಪಾಯಿ ಹೇಳ್ತಾ ಇದ್ದಾನೆ ಈ ವಯ್ಯ ಟಮಾಟೆ ಹಣ್ಣು. ಮೊನ್ನಿನ ನಾವು 60 ರೂಪಾಯಿ ಕೊಟ್ಟು ತಕೊಂಬ್ಲಿಲ್ವಿ? 100 ರೂಪಾಯಿ ಇತ್ತಂತೆ, ಈಗ 80 ರೂಪಾಯಿ ಆಗೈತಂತೆ. ನೋಡು ಬಾ ಇಲ್ಲಿ, ಹೆಂಗ್ ಸರ್ ಬಂದ್ ರೇಟ್ ಹೇಳ್ತಾನೆ ಈ ಅಪ್ಪ. ಅದಕ್ಕೆ ಇಲ್ಲೆಲ್ಲ ನಿಲ್ಲಿಸ್ಕೊಬಿಟ್ಟು ತಾಂಡ್ ನಡಿ ಗಾಡಿನ. ಹಿಂಗೆ ಪಾಟಿ ರೇಟ್ ಮಾಡಿದ್ರೆ ಯಾರು ತಾಂತಾರೆ? ತಾಂಡ್ ಹೋಗ್ಬೇಕು ಅಸಿಕಿ.
ಅಕ್ಕ, ನೀವು ತಗೊಂಬ್ಲಿಲ್ಲ ಅಂತಂದರೆ ಸುಮ್ಮನಿರಿ, ತಗೊಳ್ಳೋರಾದರೂ ತಗೊಳ್ತಾರೆ. ನೀವು ಯಾಕೆ ನನ್ನ ಮೇಲೆ ಹಿಂಗೆ ಗಲಾಟೆಗೆ ಬರ್ತೀರಾ?
ಅಲ್ಲ ಕಣ್ಪಾಪ, ಏನನ ಹೇಳಿರೆ 1 ರೂಪಾಯಿ 2 ರೂಪಾಯಿ ಹೆಚ್ಚಾಗಿ ಹೇಳ್ಬೇಕು, ತೀರಾ 5 ರೂಪಾಯಿ ಹೇಳ್ಬೇಕು, 10 15 ರೂಪಾಯಿ ಗಟ್ಲೆ ಹೇಳಿರಿ. ಹ್ಞೂ ಕಣೆ ಲಸ್ಮಕ್ಕ, ಈ ಉದ್ದನ್ ಮಕ್ತಾನು ಬೋಲ್ಡ್ ರೇಟ್ ಹೇಳ್ತಾನೆ. ಹ್ಞೂ, ಇನ್ನೊಬ್ಬ ಬಟ್ಟಗ್ ಮಕ್ತಾನ್ ಬತ್ತಾನೆ ಅಯ್ಯಪ್ಪ ಯಾರನ. ಹ್ಞೂ, ಅಯ್ಯಪ್ಪ ಒಂದಿಟ್ಟು ಪರ್ವಿಲ್ಲ ತರಕಾರಿಗೆ, ಇವ್ನು ಹಂಗೆ ಮತ್ತೆ ಈ ಅಪ್ಪ ಬೋಲ್ಡ್ ರೇಟ್ ಹೇಳ್ತಾನೆ. ಹ್ಞೂ, ಇನ್ನೊಂದು ಮಣ್ಣೆ ಬರುತ್ತೆ, ಆ ಮಣ್ಣೆ ಒಂದಿಟ್ಟು ಪರ್ವಿಲ್ಲ. ಈ ಮಣ್ಣೆಂದೇನು ಆ ಪಾಟಿ ರೇಟ್ ಆತಪ್ಪ? ರಾಮ ರಾಮ ರಾಮ, ಏನು ಎಲ್ಲದಕ್ಕೂ 10-15 ರೂಪಾಯಿ ಹೆಚ್ಚಾಗಿ ಇಕ್ಕಿರೆ ಹೇಳೋಣ. ಹಿಂಗೆ ತರಕಾರಿ ಹಿಂಗೆ ರೇಟ್ ಹೇಳಿದ್ರೆ ಯಾರು ತಾಮಲ್ಲ ನೀನು. ಏ ಇನ್ನೊಬ್ಬ ಬತ್ತಾನ ಮಂಜಕ್ಕ, ಅಯ್ಯಪ್ಪ ಹಂಗೇನಿ ತೆಳ್ಳಗೈದಾನಿ, ರೋಟಿ ಬಳಗಿದ್ದಂಗೆ ಇದ್ದಾನೆ. ಅಯ್ಯಪ್ಪ ಒಂದಿಟ್ಟು ಪರ್ವಿಲ್ಲ ಕಾಣಿ, ಇನ್ನು 5 ರೂಪಾಯಿ 10 ರೂಪಾಯಿ ಬಿಡ್ತಾನೆ, ಒಂದಿಟ್ಟು ಹೆಚ್ಚಾಗಿ ಹಾಕ್ತಾನೆ. ಈ ಅಪ್ಪ ಹಂಗೇನಿ ಇಟ್ಟು ಇಟ್ಟನ ತೂಗಲ್ಲ, ಈ ಪಾಟಿ ರೇಟ್ ಹೇಳ್ಕೊಂಡು ಹೇಳತ್ತ. ನಾನು ನೋಡೇ ನೀ ಪಾಪ ನೀನು ತರಕಾರಿ ತೂಗದ ಹಿಂಗೆ ಬಂಗಾರನೂ ಒಂದಿಟ್ಟು ಇನ್ನೂ ಒಂದಿಟ್ಟು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ತಾರೆ ಹೊರ್ತು ನೀನು ಮಾತ್ರ ಮಾಡಲ್ಲ ತರಕಾರಿ. ಹಿಂಗೆ ಹಾಕ್ತೀಯ ಹಿಂಗೆ ತೆಗಿತೀಯ, ಹಿಂಗೆ ಹಾಕ್ತೀಯ ಹಿಂಗೆ ತೆಗಿತೀಯ.
ಅಯ್ಯೋ, ಏನು ಮಾಡ್ಲಕ್ಕ, ತರಕಾರಿ ರೇಟ್ ಆಗೈತೆ, ಅದಕ್ಕೆ ತರಕಾರಿ ರೇಟ್ ಹೇಳ್ತಾ ಇದ್ದೀನಿ. ನೀವೆಲ್ಲ ನಾನು ಒಡೆಯೋದ್ರಂಗೆ ಬರ್ತಾ ಇದ್ರಲ್ಲಕ್ಕ, ಎಲ್ಲ ಹೆಂಗಸ್ರು ಸೇರಿಕೊಂಡು.
ಮತ್ತೆ ಏನು ಈ ಪಾಟಿನಿ? ಅಲ್ಲನು ನಾವು ಒಂದಿನ ಕೂಲಿ ಹೋಗಿರೋದು ಬರೀ ತರಕಾರಿಗೆ ಸುಮ್ಮನೆ ಆಗ್ಬೇಕಾಗುತ್ತಪ್ಪ. 200 ರೂಪಾಯಿ ಕೂಲಿ ತಂದ್ರೆ ಬರೀ ತರಕಾರಿ ಒಂದ್ಕೆ ಇಕ್ಬೇಕಾಗುತ್ತೆ. ಹಂಗೆ ಅಪರಪ ರೇಟ್ ಹೇಳಿರಿ. ಒಂದಿಟ ಹೆಚ್ಚು ಕಮ್ಮಿ ಮಾಡ್ಕೋಬೇಕು ನೀನು ಹೇಳು. ಹಿಂಗೆ ಪಾಟಿ ರೇಟ್ ಹೇಳಿದ್ರೆ ಯಾರು ತಾಮಲ್ಲ. ಇನ್ನೊಂದು ಆಳ್ ಕೇಳಬೇಕು. ಅದಕ್ಕೇನು ಬಾಗಿ ಐತೆ ಅಂತ ಸುಮ್ಮನೆ ಹೇಳ್ಬಿಟ್ರೆ ಹೆಂಗೂ ಕೊಡ್ತಾರೆ, ಹೆಂಗೂ ತಾಂತಾರೆ ಅಂತ ಹೇಳಿ ನೀನು ಹೇಳು. ಹಿಂಗೆ ಹೇಳ್ಬಾರ್ದು. ಸುಮ್ಮನೆ ತಾಂಡ್ ನಡಿ, ಎಷ್ಟು ಹೇಳ್ತೀನಿ. ಇಲ್ಲೆಲ್ಲೆಲ್ಲಿ ನಿಲ್ಲಿಸ್ಬೇಡ, ಇಲ್ಲಿ ಗಾಡಿ ಇತ್ತ ತರಬೇಡ ನೀನು. ಈ ಪಾಟಿ ರೇಟ್ ಹೇಳ ನೀನು, ಯಾರು ತಾಮಲ್ಲ ನಮ್ಮ ಕೇರೆಗೆ. ನಾನು ಎಲ್ಲರಿಗೂ ಹೇಳ್ತೀನಿ, ನೀನು ಒಂದಿಟ್ಟು ಕಮ್ಮಿ ಮಾಡ್ಕೋಬೇಕು. ಯಾವಾಗ ನಾಗ್ ಹೇಳು, ಬಲ್ ರೇಟ್ ಹೇಳ್ತೀಯ ಹಂಗೇನು.
ಇದೊಳ್ಳೆ ಸರಿ ಹೋಯ್ತಪ್ಪ. ಹಿಂಗಿದ್ರೆ ವ್ಯಾಪಾರ ಮಾಡೋದು ಕಷ್ಟ. ತರಕಾರಿ ವ್ಯಾಪಾರನೇ ಮಾಡಬಾರ್ದು ಅನಿಸುತ್ತೆ. ಏನಪ್ಪ ಮಾಡೋದು ಇವಾಗ? ಅಯ್ಯೋ ದೇವ್ರೆ, ತರಕಾರಿ ಎಲ್ಲ ರೇಟ್ ಆಗಿರೋದಕ್ಕೆ ಹೆಂಗಸ್ರು ಬೋರ್ ರೇಟ್ ಹೇಳ್ತೀಯ ಅಂತ ನನ್ನೇ ಒಯ್ಯೋದ್ರಂಗೆ ಬರ್ತಾರಲ್ಲ. ನಾನು ಏನು ಮಾಡೋಣ ತರಕಾರಿ ರೇಟ್ ಆಗಿರೋದಕ್ಕೆ?
ಹಂಗೆ ಮತ್ತೆ ಲಸ್ಮಕ್ಕ ಗೊತ್ತಾಗಲ್ಲ ಹಳ್ಳಿ ಜನಕ್ಕೆ ಅಂತ ಹೇಳಿ ಸೊರ್ ಬಂದಂಗೆ ರೇಟ್ ಹೇಳ್ತಾರೆ, ತೊತ್ತಾರೆ ಓಟ ಇಲ್ಲಿ ಯಾಕೆ ಹೋಗ್ತಾರೆ. ಅವತ್ತು ಹಂಗೆ ಕಣೆ ಲಸ್ಮಕ್ಕ, ಅಯ್ಯಪ್ಪಂತಾಗೆ ನಾನು ಇದನ್ನ ತಗೊಂಡಿದ್ದೆ ಆತ ಬದನೆಕಾಯಿ ಒಂದಾನ ಸೇನಕ್ಕಿಲ್ಲ, ಎಲ್ಲ ಉಳುಕ್ ಬದನೆಕಾಯಿ, ಉಳುಕ್ ಬದನೆಕಾಯಿ.
ಅಜ್ಜಿ, ಬದನೆಕಾಯಿನ ಮೇಲೆ ಉಳ್ಕ ಇಲ್ದಂಗೆ ಇರ್ತಾವ, ಉಳ್ಕ ಬಂದೇ ಬರ್ತಾವ ಕಣಜ್ಜಿ. ನಾನು ಕೇಳಿದ್ರೆ ನೀವು ಅಯ್ಯೋ ಏನು ಮಾಡೋಣ, ನೀವಂತೂ ಯಾವಾಗ್ಲೂ ರೇಟ್ ಹೇಳ್ತೀಯ ರೇಟ್ ಹೇಳ್ತೀಯ ಅಂತ ಗಲಾಟೆಗೆ ಬರ್ತೀರ. ಇನ್ಮೇಲಿಂದ ಈ ಕೇರಕ್ಕೆ ಬರೋದಿಲ್ಲ ನಾನು, ಅಲ್ಲೆಲ್ಲ ಮಾರ್ಕೊಂಡು ಹಂಗೆ ಹೋಗ್ತೀನಿ.
ಅದಕ್ಕೆ ಮತ್ತೆ ಬರಬೇಡ ಅಂತ ಹೇಳ್ತಾ ಇದೀವಿ, ನೀನು ಬರಬೇಡ ಇತ್ಲಾಗಿ, ಅಲ್ಲೆಲ್ಲ ಮಾರ್ಕೊಂಡು ಹೋಗು, ನಮ್ಮ ಕೇರಕ್ಕೆ ಬರಬೇಡ. ನಾವು ಅವತ್ತೇ ಹೇಳಿದ್ವಿ, ನೀನು ಬೋಲ್ ರೇಟ್ ಹೇಳ್ತೆ ಕಣಣ್ಣ ತರಕಾರಿನ ಅಂತ ಹೇಳಿ. ಇನ್ನೊಂದು ಅಯ್ಯಪ್ಪ ಬರುತ್ತೆ, ಅಯ್ಯಪ್ಪಗೂ ನಿನಗೂ ಏಟು ಹೆಚ್ಚು ಕಮ್ಮಿ ಇರುತ್ತೆ ಗೊತ್ತೇ? ಹಾಂ, 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಗಟ್ಟಲೆ ಹೆಚ್ಚು ಕಮ್ಮಿ ಇರುತ್ತೆ. ಅಯ್ಯಪ್ಪಗನ್ವಂಗೆ 30 ರೂಪಾಯಿ ಕೆಜಿ ಬದನೆಕಾಯಿ, 40 ರೂಪಾಯಿ ನೀನು 60 ರೂಪಾಯಿ ಹೇಳ್ತೀಯ, 30, 40 ರೂಪಾಯಿ ಅಷ್ಟೇ. ನೀನು 15 ರೂಪಾಯಿ ಕಾಲು ಕೆಜಿ ಬದನೆಕಾಯಿ ಹೇಳಿರಿ. ಹಾಂ, ಯೋಟನ ಹೇಳ್ತಾರೆ ಅಂದ್ರೆ ಹಂಗೆ ತೀರಾ ಒಂದು 2 ರೂಪಾಯಿ 3 ರೂಪಾಯಿ ಅಂದರೆ ಸುಮ್ಮನೆ ಆಗ್ತಾರೆ. ನೀನು ಹಿಂಗೆ ಹೇಳ್ಬಾರ್ದು ಹೇಳು. ಹಳ್ಳಿ ಜನ ಎಷ್ಟು ಕಷ್ಟಪಟ್ಟು ದುಡಿತಾರೆ, ಅಪರಪ್ಪ ಸುಮ್ಮನೆ ರೇಟ್ ಹೇಳಿ ನೀನು ದುಡ್ಡು ಇಸ್ಕೊಂಡು ಹೋದ್ರೆ ಅವ್ರ ಪಾಪ ಎಷ್ಟು ನೊಂದ್ಕೊಂಡು, ಅಯ್ಯೋ ತರಕಾರಿ ರೇಟ್ ರೇಟ್ ಐತೆ ಅಂತ ಸಾರು ಮಾಡೋದು ಒಳ್ಳೆ ಚಿಂತೆ ಆಗುತ್ತೆ ಹೆಂಗಸ್ರಿಗೆ. ಅಂಥದ್ರಾಗ ಈ ಪಾಟಿ ಹೇಳಿ ದುಡ್ಡು ಇಸ್ಕೊಂಡ್ರೆ ಅವ್ರಿಗೆ ಬೇಜಾರಾಗಲ್ವಿ?
ಅಯ್ಯೋ ದೇವ್ರೆ, ನೋಡಿದ್ರಲ್ಲ ತರಕಾರಿ ರೇಟ್ ಆಗಿರೋದಕ್ಕೆ ಹೆಂಗಸ್ರು ನನ್ನ ಒಯ್ಯೋದ್ರಂಗೆ ಬರ್ತಾರೆ. ಇವ್ರಿಗೇನು ಗೊತ್ತಲ್ಲ ತರಕಾರಿ ರೇಟ್ ಆಗಿರೋದು? ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಸುಮ್ಮನೆ ಇಲ್ಲಿ ಜಗಳ ಮಾಡೋದಕ್ಕೆ ಬರ್ತಾರೆ. ಇಲ್ಲಿ ಎಲ್ಲೆಲ್ಲಿ ತರಬೇಡ ನೀನು ತರಕಾರಿನ ಅಂತ ಹೇಳಿ ನನ್ನ ಮೇಲೆ ಜಗಳಕ್ಕೆ ಬಂದವ್ರೆ. ಏನಪ್ಪ ಮಾಡಲಿ ಇವಾಗ? ತರಕಾರಿ ಮಾರೋದೇ ಬೇಡ ಅಂತ ಅನ್ನಿಸ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ತೈತೆ. ಎಲ್ಲ ಬುಲ್ ರೇಟ್ ಹೇಳ್ತೀಯಾ ಅಂತಾರೆ, ರೇಟ್ ಆಗೈತೆ, ಏನು ಮಾಡಲಿ? ತರಕಾರಿ ಎಲ್ಲ ರೇಟ್ ಆಗಿಬಿಟ್ಟೈತೆ. ಅಯ್ಯೋ ದೇವ್ರೇ. ಓಕೆ ವೀಕ್ಷಕರೇ, ನಿಮ್ಮ ಕಡೆನೂ ಹಿಂಗೆ ತರಕಾರಿ ರೇಟ್ ಆಗಿದ್ದರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.